ಹಲೋ ಹಾಯ್ ಸ್ನೇಹಿತರೆ, ನೋಡಿ ನಾನೊಂದು ಈಗ ಆಯುರ್ವೇದಿಕ ಹೇಳುತ್ತೇನೆ. ಎಲ್ಲರೂ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್. ನೋಡಿ, ಇದು ಮುಟ್ಟಿದರೆ ಮುನಿ ಅಂತ. ಇದರಲ್ಲಿ ಬಹಳ ಉತ್ತಮವಾದ ಆಯುರ್ವೇದಿಕ ಈ ನಮ್ಮ ಆರೋಗ್ಯಕ್ಕೆ ನಮ್ಮ ಸುತ್ತಮುತ್ತಲೇ ಇರುತ್ತದೆ, ನಮಗೆ ಗೊತ್ತಿರಲ್ಲ. ಆದ ಕಾರಣ ನೋಡಿ, ನಾನಿಲ್ಲೇ ಹೊರಗಡೆ ಹೋಗಿದ್ದೆ, ಸುಮ್ಮನೆ ಓಡಾಡ್ಕೊಂಡು ಬಿಸಿಲಲ್ಲಿ ಬರ್ಬೇಕಂತೇಳಿ. ನಿನ್ನೆ ರಜೆ ಇತ್ತು, ಅದಕ್ಕೆ ಚೆನ್ನಾಗಿ ಐತಿ ನೋಡಮ್ಮ ಅಂಥೇಳಿ ಇದೊಂದು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಮುಟ್ಟಿದರೆ ಮುನಿ, ನೋಡಿ ಯಾವ ಥರ ಆಗ್ತದೆ. ಇದು ಒಳಮುಚ್ಚಿಕೆ, ಇದು ಹೊರಮುಚ್ಚಿಕೆ ಬೇರೆದು ಇನ್ನೊಂದು ಐತಿ. ಇದರಲ್ಲಿ ಬಹಳಷ್ಟು ಉತ್ತಮವಾದ ಆಯುರ್ವೇದಿಕ ಏನಪ್ಪ ಅಂದರೆ, ಅದಕ್ಕಿಂತ ಮೊದಲೇ ನೀವು ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ಕಮೆಂಟ್ ಮಾಡಿ. ನಿಮ್ಮೆಲ್ಲರಿಗೆ ನಾನು ಧನ್ಯವಾದ ಅಂತ ಹೇಳುತ್ತೇನೆ. ಇದು ಪೈಲ್ಸ, ಇಂಗ್ಲೀಷ್ದಾಗ ಪೈಲ್ಸ್ ಅಂತಾರೆ. ಮತ್ತು ಹಾಗೂ ಇದರಲ್ಲಿ ಬಹಳಷ್ಟು ಉತ್ತಮವಾದ ಆಯುರ್ವೇದಿಕ ಪೈಲ್ಸಿಗೆ ಈ ನಮ್ಮ ಆಯುರ್ವೇದಿಕ್ ಅಂದರೆ ಅಷ್ಟೊಂದು ಉತ್ತಮವಾದ. ಮತ್ತು ಮೂತ್ರ ವಿಸರ್ಜನೆಗೆ ಒಂದು ಸಾರಿ ಹೋಗೋದೆ 10 ಸಾರಿ ಹೋಗುವವರು ಇರ್ತಾರಲ್ಲ, ಅವರಿಗೆ ಪೈಲ್ಸು ಮತ್ತು ಮೂತ್ರ ವಿಸರ್ಜನೆ 50-60 ವರ್ಷ ಹೋಗೋವರಿಗೆ ಇದು ಒಳ್ಳೆಯ ಆರೋಗ್ಯಕರವಾದ. ಇದರ ಗಿಡ ಸಮೇತ ಬೇರು ಸಮೇತ ಕಿತ್ತಿ ಸೊಪ್ಪೆಲ್ಲ ಉದುರಿಸಿ, ಮುಳ್ಳಿರ್ತದೆ, ಮುಳ್ಳೆಲ್ಲ ಉದುರಿಸಿ ಅದು ಅದರ ದಂಟು ಅದರ ಬೇರು ಎಲ್ಲ ಸಮೇತ ಬಿಸಿಲಲ್ಲಿ ಒಣಗಿಸಿ ಅದನ್ನು ನೀರಲ್ಲಿ ಒಂದು ತಂಬಿಗೆ ನೀರಲ್ಲಿ ಹಾಕಿ ಕುದಿಸಿ ಚೆನ್ನಾಗಿ ಮಳ್ಳು ಬರೋ ತನಕ ಕುದಿಸಿ ಸೋಸಿಕೊಂಡು ಕುಡಿಯಬೇಕು ಬೆಳಿಗ್ಗೆ ಸಾಯಂಕಾಲ. ಪೈಲ್ಸಿಗೆ ಒಳ್ಳೆಯದು ಹಾಗೂ ಮೂತ್ರ ವಿಸರ್ಜನೆಗೆ ಒಳ್ಳೆಯದು. ಪೈಲ್ಸು ಅಂದರೆ ಬಹಳಷ್ಟು ಮನಸ್ಸಿನಲ್ಲಿ ಹೇಳಲಾರ್ದಂಥ ಒಂದು ಇದೊಂದು ಜನರಿಗೆ ಯಾರ ಮುಂದೆ ಹೇಳಲಾರ್ದಂಥ ಸಂಕಟ ಪರಿಹಾರ ಆಗ್ತದೆ. ಪೈಲ್ಸ್ ಅಂದರೆ ಒಂದು ಬಹಳ ಅಂದ್ರೆ ಅದೇನು ಅಷ್ಟೊಂದು ಯಾರು ಯಾರಿಗೆ ಹೇಳಿ ಬಿಟ್ಟು ಕೊಡಲ್ಲ ಅಂತ ಇದೊಂದು ಆಯುರ್ವೇದಿಕ್ಕಿಗೆ ಇದು ಒಳ್ಳೆಯದು. ನೋಡಿ, ನಿಮಗೆ ಟ್ರೈ ಮಾಡಿ ಕುಡೀರಿ. ಮತ್ತು ಮೂತ್ರ ವಿಸರ್ಜನೆಗೆ ಒಳ್ಳೆಯದು ಇದು. ನೋಡಿ, ಮುಟ್ಟಿದರೆ ಮುನಿ ಒಳ ಮುಚ್ಚಿಕೆ ಇದು ಹೆಂಗೈತೆ ನೋಡಿ. ಈಗ ಹೂವು ಐತೆ, ಅದರ ಬೇರು ಸಮೇತ ತಗೊಟ್ಟು ದಂಟು ಸಮೇತ ಬಿಸಿಲಲ್ಲಿ ಒಣಗಿಸಿ ಮನೆಯಲ್ಲಿ ಇಟ್ಕೋಬೇಕು. ಇಟ್ಕೊಂಡು ಕಷಾಯ ಮಾಡಿ ಕುಡಿಬೇಕು ಅದ್ರದ್ದು. ಒಳ್ಳೆಯ ಆರೋಗ್ಯಕರವಾದ ಒಂದು ಇದು ನಮ್ಮ ಪೈಲ್ಸಿಗೆ.
ಮೂಲವ್ಯಾಧಿ ಅಂತಾರೆ ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ ಮೂಲವ್ಯಾಧಿ. ಮೂಲವ್ಯಾಧಿ ಅಂದರೆ ಅಷ್ಟೊಂದು ಕಷ್ಟ ನಮ್ಮ ಜನರಿಗೆ. ಇದೊಂದು ನಾನು ಶೇರ್ ಮಾಡ್ತಾಯಿದ್ದೀನಿ. ಏನಾದರೂ ತಪ್ಪು ತಡಿ ಇದ್ದರೆ ಕಮೆಂಟ್ ಮಾಡಿ. ಒಳ್ಳೆಯ ಆರೋಗ್ಯಕರವಾದ ಇದು. ಒಳ ಮುಚ್ಕಿ ಇರಬೇಕು, ಹೊರ ಮುಚ್ಕಿ ಅದು ಬೇರೆದೈತಿ. ಇದು ಒಳಗೆ ಮುಚ್ಕೋತದ ಕೈ ನಾವು ಟಚ್ ಮಾಡಿದ್ರೆ. ಆ ಥರ ನೀವು ಟೆಸ್ಟ್ ಮಾಡಿ ತಗೊಳ್ಳಿ. ಒಳ್ಳೆಯ ಆರೋಗ್ಯಕರವಾದ ಒಂದು ಇದು. ನೋಡಿ, ಎಷ್ಟು ಚೆನ್ನಾಗಿ ಹೂವು ಬಿಡ್ತದ ಎಲೆ. Bye, thank you.